ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು. ನಿಮ್ಮ ಹತ್ರ ಏನ್
ಯಾರು ನೀವು
ಏ ಮಾನ್ಯ
ಭಾಷೆ ನಾವು
ಕಿತ್ತಾಕಿರೋದು? ನೀವು
ಸಭಾಧ್ಯಕ್ಷರೇ,
ಆಯ್ತು, ಈಗ ಚರ್ಚೆ ಮಾಡ್ತೀರಿ ಈಗ.
ಕಿತ್ತಾಕಿರೋದು ನಾವಲ್ಲ, ನಿಮ್ಮ ಸರ್ಕಾರದಲ್ಲಿ ಮಾಡಿರೋದು.
ನೀವೇ ನಮಗೆ ಪಾಠ ಹೇಳೋದು. ಕುವೆಂಪು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಇವಾಗ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಬೇಕಾರೆ. ಈಗ ನಾವು ಕೇಳ್ತಿರೋದು ಇವರಿಗೆ ಅಧಿಕಾರ
ಅಶ್ವಥ್ ನಾರಾಯಣ್ ನೋಡಿ,
ನಿಮಗೆ ನಮಗೂ ಮಾತಾಡಕ್ ಬರುತ್ತೆ.
ಇದೆಯಾ?
ನಿಮ್ಗೆ
ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತಕ್ಕಂಥ ಒಂದು ವಿಚಾರ ಇವತ್ತು ಪತ್ರಿಕೆಯಲ್ಲಿ ಉಲ್ಲೇಖ ಆಗಿದೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ರಾಜ್ಯಾದ್ಯಂತ ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಏನು ಹಲವು ವರ್ಷಗಳಿಂದ ಇದ್ದ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ, ಎಲ್ಲ ನಮ್ಮ ವಸತಿ ಶಾಲೆಗಳಲ್ಲೂ ಕೂಡ ಇದು ದ್ವಾ ಮೇ ಪ್ರಮುಖ ದ್ವಾರದಲ್ಲಿ ಉಲ್ಲೇ ಬರೆದಿರ್ತಕ್ಕಂಥದ್ದು.
ಚೇಂಜ್ ಮಾಡಿದ್ದಾರೆ ಶಾಲೆಗಳಲ್ಲಿ ಧ್ಯೇಯ ವಾಕ್ಯನ.
ಕುವೆಂಪು ಅವರು ಕೊಟ್ಟಿರುವಂತ ಧ್ಯೇಯವಾಕ್ಯವನ್ನ ಬದಲಾಯಿಸುವಂತ ಅಧಿಕಾರ ಈ ಒಂದು ಪ್ರಧಾನ ಕಾರ್ಯದರ್ಶಿಗಳು ಅಲ್ಲ, ಸರ್ಕಾರದಿಂದ ಉತ್ತರ ಬಯಸ್ತೀವಿ,
ಆಯ್ತು. ಈಗ ಈಗ ಪತ್ರಿಕಾದಲ್ಲಿ ಬಂದ ವಿಚಾರ ತಾವು ಪ್ರಸ್ತಾವನೆ ಮಾಡಿದ್ದೀರಿ.
ಮಾಡಿದೀವಿ.
ಆ ಝೀರೋ ಅವರಲ್ಲಿ ಮುಗೀತು. ನಾಳೆ ಸರ್ಕಾರದಕ್ಕೆ ಉತ್ತರ ಕೊಡ್ತದೆ, ಸಮಾಜ ಕಲ್ಯಾಣ ಸಚಿವರು ಉತ್ತರ ಕೊಡ್ತಾರೆ.
ಅಲ್ಲ ಅಲ್ಲಲ್ಲ, ಇದು
ಇದಕ್ಕೆ ಜಾಸ್ತಿ ಚರ್ಚೆ ಆಯ್ತು, ಒಂದು ಚರ್ಚೆ ಹಾಕಿದ್ರಲ್ಲಿ
ಈಗ ಇದರಲ್ಲಿ ಸಚಿವರು ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಸರ್ಕಾರ ಸರ್ಕಾರ
ಆಯ್ತು, ಒಂದ್ ಸೆಕೆಂಡ್
ಮಾನ್ಯ ಸಭಾಧ್ಯಕ್ಷರೇ,
ವಾಸ್ತವದ ವಾಸ್ತವದ ಸರ್, ಮಾನ್ಯ
ಇದು ಸರಿಯಲ್ಲ ಅಂತ ಆದೇಶ ಮಾಡಿ. ಕುವೆಂಪುರವರಿಗೆ ಅಪಮಾನ ಮಾಡೋದು ಸರಿಯಲ್ಲ ಅಂತ ಆದೇಶ ಮಾಡಿ.
ಆಯ್ತು, ಝೀರೋ ಅವರಲ್ಲಿ ಚರ್ಚೆ ಮಾಡಬೇಡಿ.
ಅಧ್ಯಕ್ಷರೇ, ಸರ್ಕಾರ ವಾಸ್ತವದ ಉತ್ತರವನ್ನ ಕೊಡ್ತೇವೆ.
ಅಧಿಕಾರಕ್ಕೆ ಮನ ಬಂದಂತೆ ನಡ್ಕೊ ನಡ್ಕೊಳ್ತಾ ಇದ್ದಾರೆ
ನಾವು
ಆಯ್ತು, ಚರ್ಚೆ ಮಾಡಬೇಡಿ, ನೋ
ಸರ್ಕಾರದಲ್ಲಿ.
ವಾಸ್ತವಾಂಶ ಆಧಾರಿತ ಉತ್ತರವನ್ನ ಕೊಡ್ತೇವೆ.
ಡಿಸ್ಕಷನ್.
ಇನ್ನ ಹೆಚ್ಚಿಗೆ ಮಾತಾಡ್ಬೇಕಂದ್ರೆ ನಾವು ಮಾತಾಡೋದಿದೆ, ಆದ್ರೆ ಉತ್ತರ ಬೇಕು ಅಂದ್ರೆ ವಾಸ್ತವದ
ಏನ ಹೆಚ್ಚಿಗೆ ಏನ್ ಮಾತಾಡ್ಬೇಕು ಅಂತಿದ್ದಾರೆ ಈ
ನೋಡಿ, ಝೀರೋ
ಉತ್ತರವನ್ನ
ರೀತಿ?
ಅವರಲ್ಲಿ ಚರ್ಚೆ ಮಾಡ್ಲಿಕ್ಕೆ
ಕೊಡ್ತೇವೆ.
ನಾವು ಸರ್ಕಾರದ ಗಮನ ತಂದ್ರೆ ಹೆಚ್ಚಿಗೆ ಮಾತಾಡ್ಬೋದು, ನಾವು ಮಾತಾಡ್ಬೋದು ಅನ್ನೋಂತ ಉತ್ತರ ಬಯಸ್ತಾ ಇದೀವ.
ಹೋಗ್ಬೇಡಿ. ಆಯ್ತು, ನಾಳೆ ಉತ್ತರ ಕೊಡ್ತಾರೆ ಹೇಳಿದಾರಲ್ಲ, ನಾಳೆ ಉತ್ತರ ಕೊಡ್ತಾರೆ.
ಸರ್, ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಏನು
ನಿಮ್ಮ ಹತ್ರ ಏನ್
ಯಾರು ನೀವು ಕಿತ್ತಾಕಿರೋದು?
ಏ ಮಾನ್ಯ
ನೀವು
ಭಾಷೆ ನಾವು
ಸಭಾಧ್ಯಕ್ಷರೇ,
ಆಯ್ತು, ಈಗ ಚರ್ಚೆ ಮಾಡ್ತೀರಿ ಈಗ.
ಕಿತ್ತಾಕಿರೋದು ನಾವಲ್ಲ, ನಿಮ್ಮ ಸರ್ಕಾರದಲ್ಲಿ ಮಾಡಿರೋದು.
ನೀವೇ ನಮಗೆ ಪಾಠ ಹೇಳೋದು. ಕುವೆಂಪು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಇವಾಗ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಬೇಕಾರೆ. ಈಗ ನಾವು ಕೇಳ್ತಿರೋದು ಇವರಿಗೆ ಅಧಿಕಾರ
ಅಶ್ವಥ್ ನಾರಾಯಣ್ ನೋಡಿ,
ನಿಮಗೆ ನಮಗೂ ಮಾತಾಡಕ್ ಬರುತ್ತೆ,
ಇದೆಯಾ? ಈ ಧ್ಯೇಯವಾಕ್ಯವನ್ನ,
ನಿಮ್ಗೆ ಈಗ ಬರೇ ಇದನ್ನು
ಆದ್ರೆ ಸದನದ ಕಲಾಪ
ಇವರ ಧ್ಯೇಯವಾಕ್ಯವನ್ನ
ವಿಷಯ
ನಡೆಯಲಿ.
ಈಗ ಬದಲಾಯಿಸಿದ್ದಾರೆ.
ಪ್ರಸ್ತಾವಿಸಿ ನಾಳೆ ಉತ್ತರ ಕೊಡ್ತಾರೆ.
ಈ ಬದಲಾಯಿಸಿರುವಂತ ಉತ್ತರವನ್ನ ಕೊಡೋದ್ ಬಿಟ್ಟು ಒಬ್ರು
ಬರೇ ರಾಜಕೀಯವಾಗಿ ಚರ್ಚೆ ಬೇಡ ಈಗ.
ಎಲ್ಲರಿಗೂ ಅವಮಾನ ಮಾಡಿದವ್ರು.
ಕಂದಾಯ ಸಚಿವರು ಸರ್ಕಾರದಲ್ಲಿ ಉತ್ತರ
ಉತ್ತರ ಕೊಡ್ತೇವೆ
ಅಲ್ಲ, ನೀವೇನ್
ಕೊಡ್ತಾ
ಅಧ್ಯಕ್ಷರೇ,
ಮಾಡ್ತಿದ್ರಿ ಈಗ?
ಈ ಪ್ರಶ್ನೆಗೆ
ನೀವೇನ್ ಮಾಡ್ತಿದ್ರಿ?
ಸರ್ಕಾರ ಉತ್ತರ ಕೊಡುತ್ತೆ.
ಧ್ಯೇಯವಾಕ್ಯನ ಬದಲಾಯಿಸಿದ್ರು ಅನ್ನುವಂತ ಉತ್ತರ ಕೊಡೋದ್ ಬದಲು ಈ ರೀತಿ
ಉತ್ತರ ಸರ್ಕಾರ ನಾಳೆ ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ. ನೀವೆಲ್ಲರೂ ಮಾತಾಡೋದಾಗ್ತದ?
ಅಹಂಕಾರ ಅಲ್ಲ ಸರ್, ಕೊಡ್ತೀವಿ ಅಂತ ಸಮರ್ಥನೆ ಮಾಡ್ಕೊತೀರ?
ಸರ್ಕಾರ ನಾಳೆ ಉತ್ತರ ಕೊಡ್ತದೆ ಮೇಲೆ ಮತ್ತೆ ಏನು ಸಮಸ್ಯೆ ಅದರಲ್ಲಿ?
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ನಾಳೆ ಕೊಡ್ತಾರೆ, ಇವತ್ತೇನ್ ಕೊಡ್ತಾರೆ?
ಬೇಕಾದ್ರೆ ಮಾತಾಡ್ತೇವೆ.
ಏನ್ ಮಾತಾಡಿದ್ರು ಎ ಬಿ ಸಿ ಗೊತ್ತಿಲ್ಲ ನೀವು.
ನೀವು ಏನೇನ್ ಮಾಡಿದೀರ ಮಾತಾಡ್ಬೋದು. ಇವತ್ತು ಅದು ಪ್ರಶ್ನೆ ಅಲ್ಲ,
ನಾಳೆ ಉತ್ತರ ಕೊಡ್ತಾಗ ಚರ್ಚೆ ಮಾಡಿ.
ಕೇಳಿರೋ ವಿಚಾರಕ್ಕೆ
ನಿಮ್ ಪ್ರಶ್ನೆಗೆ
ಹೆಚ್ಚು ಕಮ್ಮಿ ಬಂದ್ರೆ
ಉತ್ತರ ಕೊಡಿ ಅಂತ ಕೇಳಿರ್ ನಿಮ್ಮನ್ನ.
ಉತ್ತರ ಕೊಡ್ತೇವೆ.
ದಯವಿಟ್ಟು ಚರ್ಚೆ ತಗೋಬೇಕು, ನಾಳೆ ಚರ್ಚೆ ತಗೋಬೇಕು,
ಕುವೆಂಪುನ ಪಠ್ಯ ಪುಸ್ತಕದಿಂದಲೇ ಕಿತ್ತಾಕಿದ್ರಿ ಇವರು.
ಉತ್ತರ ಕೊಡಿ.
ನಾಳೆ ಉತ್ತರ ಕೊಡ್ತಾರೆ, ಹಾಗೆ ಚರ್ಚೆ ಮಾಡಿ.
ಮಾನ್ಯ ಸಭಾ ಚರ್ಚೆ ತಗೋಬೇಕು ನಾಳೆ, ದಯವಿಟ್ಟು ಚರ್ಚೆ ತಗೋಬೇಕು ಇದನ್ನ.
ಸರ್ಕಾರದ ಉತ್ತರ ನೋಡಿ ಚರ್ಚೆ ಮಾಡಿ ನೀವು.
ರಾಜಕೀಯ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಸರ್ಕಾರ ಉತ್ತರ ನೋಡಿ ಚರ್ಚೆ ಮಾಡಿ. ಆಯ್ತು,
ಬರೀ ರಾಜಕೀಯ, ಬರೀ ರಾಜಕೀಯ
ನೋಡಿ, ಸಮ ಇರೋಂಥದ್ದೇನು ದೇವಾಕ್ಯ,
ಸನ್ಮಾನ್ಯ ಅಧ್ಯಕ್ಷರೇ,
ಎಲ್ಲಾದ್ರಲ್ಲೂ
ಇದು ಜ್ಞಾನ
ಎಂತಾಯ್ತು ಸುಮ್ಮನೆ ನಾಳೆ
ಮೊಸರಲ್ಲಿ
ದೇಗುಲ.
ಉತ್ತರ ಕೊಡ್ತಾರಲ್ಲ, ಆಗ ಮಾತಾಡಿ ನೀವು.
ಕೈ ಮುಗಿದು ಒಳಗಡೆ ಬನ್ನಿ ಅಂತ ಹೇಳಿರೋದು.
ಈಗ ಸರ್ಕಾರ ಉತ್ತರ
ನೋಡಿ, ನೀವು ವಿಷಯ
ಇವರು ಅದನ್ನ
ಕೊಡೋವರೆಗೂ
ಪ್ರಸ್ತಾವನೆ ಮಾಡಿದ್ದೀರಿ,
ಬೈ ಗರ್ವ ಹೇಳಿ.
ಶಾಲೆಗಳಲ್ಲಿ ಮಕ್ಕಳು ಧೈರ್ಯವಾಗಿ ಪ್ರಶ್ನೆ ಕೇಳೋದ್ರಲ್ಲಿ ತಮ್ಮ ಏನಿದೆ?
ನಾಳೆ ಉತ್ತರ ಕೊಡ್ತಾರೆ, ಆಗ ಚರ್ಚೆ ಮಾಡಿ. ಆಯ್ತು, ಅಡ್ಜರ್ನ್ಮೆಂಟ್ ಮೋಷನ್ ನಿಲುವಳಿ ಸೂಚನೆ, ನಿಲುವಳಿ ಸೂಚನೆ ಬನ್ನಿ.
ಅಲ್ಲ ಅಧ್ಯಕ್ಷ, ಅಲ್ಲ ಇದೆ ಅಧ್ಯಕ್ಷ ಅಧ್ಯಕ್ಷ
ಏ ನಾಳೆ ಉತ್ತರ ಮಾಡಿ,
ನಿಮಿಷ ಕೂತ್ಕೊಳ್ಳಿ.
ಅಲ್ಲ ಸ್ವಾಮಿ, ಏನನ್ನು ಪ್ರಶ್ನೆ ಮಾಡೋದು ಹೇಳಿ, ಏನನ್ನು ಪ್ರಶ್ನೆ ಮಾಡೋದು?
ಸನ್ಮಾನ್ಯ ಅಧ್ಯಕ್ಷರೇ,
ಕುವೆಂಪು ವಾಕ್ಯಕ್ಕೆ ವಿರೋಧ
ಈಗ ಉತ್ತರ ನಾಳೆ ಕೊಡ್ತಾರೆ,
ವೈಜ್ಞಾನಿಕ ಮನೋಭಾವನೆ
ಮಾಡ್ತಾರೆ ಅಂದ್ರೆ ಇವರು ಈಗ
ನಾಳೆ ಉತ್ತರ ಕೊಡ್ತಾರೆ.
ಕೇಳಬಾರ್ದ?
ಆಯ್ತು,
ಸರ್ಕಾರವೇ ಇದ್ರ ಪರವಾಗಿದೆಯಾ?
ನಾಳೆ ಉತ್ತರ ಕೊಡ್ತಾರೆ, ಆವಾಗ ಚರ್ಚೆ ಮಾಡಿ.
ಸರ್ಕಾರ ಇದ್ರ ಪರವಾಗಿದೆಯಾ? ಒಂದೊಂದು ಕಾರ್ಯದರ್ಶಿ ಅವ್ರಿಗೆ ಹೇಳಿದಾರ?
ಕೊಡ್ತಾರೆ ಸರ್ಕಾರ.
ನಾಳೆ ಕೊಡ್ತಾರೆ ಅವರೇ ಸಮಾಜ ಇಲಾಖೆ ಸಚಿವರು.
ಅಲ್ಲ, ಯಾವ ನಿಯಮದಲ್ಲೇ ಇಲ್ಲ ಇದು, ಎಲ್ಲ ಮೊರಾರ್ಜಿ ಶಾಲೆಯಲ್ಲಿ ಇದ್ದೇ
ಈಗ ಈಗ ಕೊಡ್ಲಿಕ್ಕೆ ಆಗ್ತದ?
ಉತ್ತರ
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡ್ತೀರಾ ನೀವು?
ಸೀನಿಯರ್ ಮೆಂಬರ್ಸ್ ಅರ್ಥ ಮಾಡಿಕೊಳ್ಳಿ.
ಹೇಳಿ.
ಈಗ ಬೇರೆ ವಿಚಾರಕ್ಕೆ ಹೋಗ ಅಲ್ಲಲ್ಲ ಅಧ್ಯಕ್ಷರೇ,
ನಾಳೆ ಉತ್ತರ ಬರಲಿ, ಮತ್ತೆ ಚರ್ಚೆ ಮಾಡಿ. ಏನ್ ಝೀರೋ ಅಲ್ಲಿ ಪ್ರಸ್ತಾವನೆ ಮಾಡಿದಿರಿ, ಇಲ್ಲ ಅಂತ ಯಾರು ಕೂಡ ಹೇಳಲಿಲ್ಲ.
ಹಾ, ಈಗ ಶೂನ್ಯ ವೇಳೆದಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಸನ್ಮಾನ್ಯ ಸನ್ಮಾನ್ಯ ವಿಜಯೇಂದ್ರ ಅವರು ಪ್ರಸ್ತಾವ ಮಾಡಿರೋದು ಅಷ್ಟಕ್ಕೆ ನಾವು ಬೇರೆ ಬೇಡ.
ನಾಳೆ ಸರ್ಕಾರ ಉತ್ತರ ಕೊಡ್ತದೆ, ಅದರ ಮೇಲೆ ಹೆಚ್ಚು ಕಮ್ಮಿ ಚರ್ಚೆ ಮಾಡಿ. ಸನ್ಮಾನ್ಯ ಅಧ್ಯಕ್ಷರೇ,
ನಾವಿಂದ ಏನ್ ಮಾಡಿದ್ರಿ ಇದ್ ಮಾಡಿದ್ರೆ ನಾಲ್ಕು ಗಂಟೆ ಚರ್ಚೆ ಬೇಕು ಮತ್ತೆ.
ಅಲ್ಲ ಆಯ್ತು, ಈಗ ಅವ್ರು ಮಾತ್ರ ಮುಗೀತಲ್ಲ, ನಾ ಉತ್ತರ ಬರ್ಲಿ ಮತ್ತೆ ಯಾಕೆ?
ಅದಕ್ಕೆ ಬೇಡ, ಅದಕ್ಕೆ ಬೇಡ. ನಾನು ಇಷ್ಟೇ. ಈಗ ಒಬ್ಬ ಅಧಿಕಾರಿ ಒಬ್ಬ ಅಧಿಕಾರಿ ಒಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮಾಡಿರೋ ಅಂತದ್ದು ಅಲ್ಲಲ್ಲ, ಮಾಡಿರೋದು ಅಲ್ಲಲ್ಲ, ಕೊಡಿ, ಅದನ್ನ ಉತ್ತರ ಕೊಡಿ ಅಂತಾನೆ ಹೇಳ್ತಾ ಇರೋದು.
ಆಯ್ತು, ಅದೇ ಅದೇ ನಾಳೆ ಕೊಡ್ತಾರೆ ಉತ್ತರ ಸಮರ್ಪಕವಾದ.
ಉತ್ತರ ಕೊಡಿ, ಉತ್ತರ ಕೊಡಿ, ಸರಿಯಾಗಿ ಉತ್ತರ ಕೊಡಿ.
ಓಕೆ, ಬಿಲ್ ಅನ್ನು ವಿಧೇಯಕನ್ನು
ಈಗ ಯಾರೋ ಒಬ್ರು ಅಧಿ ಈಗ ಯಾರೋ ಒಬ್ರು ಮಂತ್ರಿಗಳು ಅಥವಾ ಸರ್ಕಾರ ಒಂದು ಘೋಷಣೆಗಳನ್ನ ಹಾಕ್ತಾರೆ. ಈಗ ವಿಧಾನಸೌಧದ ಮುಂದೆನೂ ಹಾಕಿದ್ದಾರೆ. ಆ ಕೆನ್ನ ಕೆಂಗಲ್ ಹನುಮಂತಯ್ಯನವರು ಸರ್ದಾ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹಾಕಿದ್ದಾರೆ. ಉತ್ತರ ದಿಕ್ಕಿಗೆ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹಾಕಿದ್ದಾರೆ. ಇದನ್ನ ಕಿತ್ತಾಕ್ ಕಿತ್ತಾಕ್ಬಿಡ್ತಾರ? ಯಾರೋ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ, ಯಾರೋ ಪ್ರಿನ್ಸಿಪಲ್ ಸೆಕ್ರೆಟರಿ ಬಂದ್ಬಿಟ್ಟು ತೆಗಿ ಅಂತ ಹೇಳ ಹೇಳಕ್ಕಾಗುತ್ತಾ?
ಆಯ್ತು, ಈಗ ನಾಳೆ ಅದೇ ಈಗ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಒಬ್ಬರು ವಾಟ್ಸ್ಆಪ್ ಅಲ್ಲಿ ಹಾಕಿದ್ರು ಅಂತ ಹೇಳಿಕೊಂಡು ನೀವು ವಿಧಾನಸಭೆಯಲ್ಲಿ ಕೂತ್ಕೊಂಡು ಗಂಟೆಗಳು ಎಂತ ಚರ್ಚೆ?
Who are you? ಅವ್ರು ಯಾರವರು? ಅವ್ನಿಗೇನ್ ಅಧಿಕಾರ ಇದೆ ತೆಗಿ ಅಂತ? ಅದಕ್ಕೆ ಆದೇಶ ಹೊರಡ್ಸಕ್ಕೆ ಅವ್ನಿಗೇನ್ ಅಧಿಕಾರ ಇದೆ? ಈ ತರ ಈ ತರ ತೊಗಲಕ್ ದರ್ಬಾರ್ ಮಾಡೋದಾದ್ರೆ ತೊಗಲಕ್ ದರ್ಬಾರ್ ಮಾಡೋದಾದ್ರೆ ಮಂತ್ರಿಗಳೇನಿಲ್ವಾ?
ನಾಳೆ ಉತ್ತರ ಬರ್ತದೆ, ಆವಾಗ ಚರ್ಚೆ ಮಾಡಿ. ನಾಳೆ ಉತ್ತರ ಬರಲ್ಲ, ಚರ್ಚೆ ಮಾಡಿ ಅವ್ರೆ.
ಹಾಗಾದ್ರೆ ಮಂತ್ರಿಗಳು ತಾನೇ ಕೊಡ್ಬೇಕು ಆದೇಶ.
ಈಗ ಮಾಹಿತಿ ಆಧಾರದ
ಆಯ್ತು, ನಿಮ್ಗೆ
ಮಂತ್ರಿ ಆದೇಶ ಮಾಡಿದ್ರೆ
ಮೇಲೆ ತಾವು
ನೀವು ಉತ್ತರ ಕೇಳಿ
ಅದು ಪ್ರಶ್ನೆ.
ತಮಗೆ
ಮತ್ತೆ ಚರ್ಚೆ
ಆಮೇಲೆ ಇವ್ರು
ಬಂದಿರೋ ಮಾಹಿತಿ
ಮಾಡಿ ಅಲ್ಲ.
ಮನ್ಸಿಗೆ
ಆಯ್ತು,
ಆಧಾರದ ಮೇಲೆ ತಾವು
ಬಂದಂಗೆ ಇವರೇ
ಉತ್ತರ ಕೇಳಿ ಚರ್ಚೆ
ಕೇಳಿದ್ದೀರಿ.
ಮಾಡೋದಾದ್ರೆ ಯಾರವರು?
ಮಾಡಿ.
ವಾಸ್ತವದ ಉತ್ತರ ಸರ್ಕಾರ ಕೊಡುತ್ತೆ.
ಅವನಿಗೇನ್ ಅಧಿಕಾರ ಇದೆ ತೆಗಿಯಕ್ಕೆ?
ನಾಳೆ ಉತ್ತರ ಕೊಡ್ತಾರೆ
ಸರ್ಕಾರ ಬಸ್ಸಿದೆ ತಾನೆ, ಸರ್ಕಾರ
ನಿಮಗಿರೋ ಮಾಹಿತಿ ಆಧಾರದ ಮೇಲೆ ತಾವು
ನೋಡಿ.
ಬಸ್ಸಿದೆ,
ಹೇಳಿದ್ದೀರಿ
ನೀವು ಜೀರೋ ಅವರ್ ಅಲ್ಲಿ ನೀವು
ಮಂತ್ರಿಗಳಿದ್ದಾರೆ,
ಅಧ್ಯಕ್ಷರೇ.
ಪ್ರಸ್ತಾವನೆ ಮಾಡಿದ್ದೀರಿ,
ಮಂತ್ರಿಗಳು ಮಾತಾಡ್ಬೇಕಾಯ್ತು.
ಅಧ್ಯಕ್ಷರೇ, ಇದನ್ನ ಒಂದು ಇಶ್ಯೂ.
ಮಂತ್ರಿಗಳು.
ನಾಳೆ.